ನಿಮಗೆ ಆಗಾಗ ಹೃದಯ ವೇಗವಾಗಿ ಬಡಿದುಕೊಳ್ಳುತ್ತಾ ಅಥವಾ ಎದೆ ಬಡಿತ ನಿಧಾನ ಆಗ್ತಿರತ್ತಾ? ಕಾರಣವೇ ಇಲ್ಲದೆ ಹಾರ್ಟ್ಬೀಟ್ನಲ್ಲಿ ಹೆಚ್ಚು ಕಡಿಮೆಯಾಗಿ ವ್ಯತ್ಯಾಸ ಆಗ್ತಿರತ್ತಾ? ಜಾಗ್ರತೆ! ವೇಗವಾದ ಅಥವಾ ನಿಧಾನವಾದ ಹೃದಯ ಬಡಿತ ಇವೆರಡೂ ಕೂಡ ನಮ್ಮ ಆರೋಗ್ಯಕ್ಕೆ ಅಪಾಯಕಾರಿ. ಎಚ್ಚರದಿಂದಿರಿ.
ಕೆಲವೊಮ್ಮೆ ಯಾವುದೋ ಒಂದು ಕೆಲಸಕ್ಕೆ ಅಂತ ಹೊರಗಡೆ ಹೋದ ಸಂದರ್ಭದಲ್ಲಿ ಲೇಟ್ ಆಗ್ಬಿಟ್ರೆ ನಾವು ಸ್ವಲ್ಪ ವೇಗವಾಗಿ ಹೆಜ್ಜೆ ಹಾಕ್ತೇವೆ, ಅಥವಾ ಬಸ್, ಟ್ರೈನ್ ಮಿಸ್ ಆಗಿ ಬಿಡುತ್ತೆ ಅಂದ್ರೆ ಓಡುವ ಸಂದರ್ಭದಲ್ಲಿ ನಮ್ಮ ಹೃದಯ ಜೋರಾಗಿ ಬಡಿದುಕೊಳ್ಳುತ್ತೆ. ಆಗ ಎದೆಯ ಬಡಿತದಲ್ಲಿ ಏರುಪೇರಾಗತ್ತೆ. ಇನ್ನು ಕೆಲವೊಮ್ಮೆ ಮಾನಸಿಕ ಒತ್ತಡಕ್ಕೆ ಒಳಗಾದಾಗ, ಇದ್ದಕ್ಕಿದ್ದಂತೆ ಆತಂಕಪಟ್ಟಾಗ, ಕೆಟ್ಟ ಕನಸು ಬಿದ್ದಾಗ ಅಥವಾ ಹೃದಯ ರಕ್ತನಾಳಗಳಲ್ಲಿ ಸಮಸ್ಯೆಗಳು ಕಾಣಿಸಿಕೊಂಡಾಗ್ಲೂ ಕೂಡ ಹೃದಯ ಬಡಿತದಲ್ಲಿ ಏರುಪೇರಾಗತ್ತೆ. ಒಂದ್ ವೇಳೆ ಈ ಸಮಸ್ಯೆ ಪದೇ ಪದೇ ಸಂಭವಿಸ್ತಾ ಇದ್ರೆ ಅದನ್ನ ನಿರ್ಲಕ್ಷ್ಯ ಮಾಡಲು ಹೋಗ್ಬೇಡಿ. ಯಾಕಂದ್ರೆ ಹೀಗೆಲ್ಲ ಸಮಸ್ಯೆ ಕಾಣಿಸಿಕೊಳ್ಳೋದು ಹೃದಯದ ಸಮಸ್ಯೆಯನ್ನ ಸೂಚಿಸುತ್ತೆ. ಇದನ್ನ ವೈದ್ಯಕೀಯ ಭಾಷೆಯಲ್ಲಿ ಅರಿದ್ಮಿಯಾ ಎನ್ನಲಾಗುತ್ತೆ. ಅರಿದ್ಮಿಯಾ ಅಂದರೆ ಹೃದಯವು ತುಂಬಾ ವೇಗವಾಗಿ, ತುಂಬಾ ನಿಧಾನವಾಗಿ ಅಥವಾ ಅನಿಯಮಿತವಾಗಿ ಬಡಿಯುವ ಸ್ಥಿತಿ. ಇದು ರಕ್ತದ ಹರಿವು, ಆಮ್ಲಜನಕ ಪೂರೈಕೆ ಮತ್ತು ಹೃದಯದ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಈ ಲಕ್ಷಣಗಳನ್ನ ಮೊದಲೇ ಗುರುತಿಸೋದ್ರಿಂದ ಗಂಭೀರ ತೊಡಕುಗಳನ್ನ ತಡೆಗಟ್ಟಬಹುದು ಮತ್ತು ಸೂಕ್ತ ಚಿಕಿತ್ಸೆಗೆ ಅವಕಾಶ ನೀಡಬಹುದು. ಹೃದಯ ಬಡಿತ ನಿಮಿಷಕ್ಕೆ ಅರವತ್ತರಿಂದ ನೂರು ಬಡಿತಗಳು. ಆದಾಗ್ಯೂ ಯಾವುದೇ ಕಾರಣವಿಲ್ಲದೆ ಹೃದಯ ಬಡಿತ ಅರವತ್ತಕ್ಕಿಂತ ಕಡಿಮೆಯಾದಾಗ ಅಥವಾ ನೂರು ಮೀರಿದಾಗ ಅಥವಾ ಹೃದಯ ಬಡಿತ ಅನಿಯಮಿತವಾಗಿದ್ರೆ ಅದನ್ನ ಅರಿದ್ಮಿಯಾ ಅಂತ ಕರೆಯಲಾಗತ್ತೆ. ಒಂದ್ ವೇಳೆ ಎದೆ ಬಡಿತ ಅಸಾಮಾನ್ಯವಾಗಿದ್ರೆ ಆಗ ತಕ್ಷಣವೇ ವೈದ್ಯಕೀಯ ನೆರವು ಪಡೀಬೇಕು ಅಂತಾರೆ ವೈದ್ಯರು. ಅರಿದ್ಮಿಯಾದ ಲಕ್ಷಣಗಳೇನು? ಕೆಲವೊಮ್ಮೆ ಹೃದಯ ಯಾವುದೇ ಸ್ಪಷ್ಟ ಲಕ್ಷಣಗಳನ್ನ ತೋರಿಸೋದಿಲ್ಲ ಮತ್ತು ಆರೋಗ್ಯ ತಪಾಸಣೆಯ ಸಮಯದಲ್ಲಿ ಬೇರೆ ಯಾವುದೋ ಕಾರಣಕ್ಕಾಗಿ ಹೃದಯದ ಲಯದ ಅಡಚಣೆ ಪತ್ತೆಯಾಗುತ್ತೆ. ಕೆಲವೊಬ್ಬರಲ್ಲಿ ಎದೆಯಲ್ಲಿ ಬಡಿತ ಜೋರಾಗುತ್ತೆ ಅಥವಾ ಹಠಾತ್ ಹೃದಯ ಬಡಿತ, ಅತಿ ವೇಗದ ಅಥವಾ ಅತಿ ನಿಧಾನವಾದ ಹೃದಯ ಬಡಿತ, ಎದೆ ನೋವು ಅಥವಾ ಉಸಿರಾಟದ ತೊಂದರೆ ಮುಂತಾದ ಲಕ್ಷಣಗಳನ್ನ ಗಮನಿಸಲು ಪ್ರಾರಂಭಿಸ್ತಾರೆ. ಇದರೊಂದಿಗೆ ಹೆದರಿಕೆ, ತೀವ್ರ ಆಯಾಸ, ತಲೆ ತಿರುಗುವಿಕೆ ಅಥವಾ ಲಘು ತಲೆನೋವು, ಅತಿಯಾಗಿ ಬೆವರುವುದು ಮತ್ತು ಕೆಲವೊಮ್ಮೆ ಮೂರ್ಛೆ ಅಥವಾ ಮೂರ್ಛೆ ಹೋಗುವ ಭಾವನೆಯೂ ಇರುತ್ತೆ. ಅಂತಹ ಲಕ್ಷಣಗಳನ್ನ ನಿರ್ಲಕ್ಷಿಸದೆ ಸಮಯಕ್ಕೆ ಸರಿಯಾಗಿ ವೈದ್ಯರನ್ನ ಸಂಪರ್ಕಿಸೋದು ಮುಖ್ಯ.
ಹೃದಯ ಬಡಿತ ತುಂಬಾ ವೇಗವಾಗಿ ಅಥವಾ ತುಂಬಾ ನಿಧಾನವಾಗಿ ಇದ್ರೆ ಅಥವಾ ನೀವು ಆಗಾಗ ಬಡಿತವನ್ನ ತಪ್ಪಿಸ್ತಾ ಇದ್ರೆ ನೀವು ವಿಳಂಬವಿಲ್ಲದೆ ಆರೋಗ್ಯ ತಪಾಸಣೆಗೆ ಒಳಪಡಬೇಕು. ನಿಮಗೆ ತೀವ್ರವಾದ ಎದೆನೋವು, ಹಠಾತ್ ಉಸಿರಾಟದ ತೊಂದರೆ ಅಥವಾ ಮೂರ್ಛೆ ಹೋದ್ರೆ ಅದನ್ನ ನಿರ್ಲಕ್ಷಿಸಬೇಡಿ ಮತ್ತು ತಕ್ಷಣ ತುರ್ತು ವೈದ್ಯಕೀಯ ಆರೈಕೆಯನ್ನ ಪಡೆಯಿರಿ. Desk bureau, Zee Kannada news.